Kannada Tantramsha ಇದು ತಂತ್ರಜ್ಞಾನದ ವಿಶ್ವಕೋಶ.
Kannada Tantramsha ದ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು Karthik ಮಾತಾಡ್ತಿದ್ದೀನಿ. ಸ್ನೇಹಿತರೆ, ಇವತ್ತು ನಾವು ಮತ್ತೊಂದು ಸ್ಕೀಮ್ ಬಗ್ಗೆ ತಿಳ್ಕೊತಾ ಇದ್ದೀವಿ. ಈ ಒಂದು ಸ್ಕೀಮ್ನ ಹೆಸರು APY ಅಂದರೆ Atal Pension Yojana. Atal Pension Yojana ಈ ಒಂದು ಸ್ಕೀಮ್ನ ಉದ್ದೇಶ ಏನು ಅಂತ ನೋಡೋದಾದರೆ, ಪ್ರತಿಯೊಬ್ಬರಿಗೂ ಪೆನ್ಷನ್ ಸಿಗಬೇಕು ಅನ್ನೋದು ನಮ್ಮ ಗೌರ್ಮೆಂಟ್, ಎಸ್ಪೆಷಲಿ ನರೇಂದ್ರ ಮೋದಿ ಅವರು ಬಂದ ಮೇಲೆ ಯೋಚನೆ ಮಾಡಿರುವಂಥ ಒಂದು ಸ್ಕೀಮ್ ಆಗಿರುತ್ತೆ ಇದು. 2015ರಲ್ಲಿ ಲಾಂಚ್ ಮಾಡಿರ್ತಾರೆ. ಇಲ್ಲಿ ಏನಾಗುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ನಮ್ಮಲ್ಲಿ ಆರ್ಗನೈಸ್ ಸೆಕ್ಟ್ರಲ್ಲಿ ಕೆಲಸ ಮಾಡೋರಿಗೆ ಏನೂ ಸಮಸ್ಯೆ ಇಲ್ಲ. ಗೌರ್ಮೆಂಟ್ ಸೆಕ್ಟ್ರಲ್ಲಿ ವರ್ಕ್ ಮಾಡೋರಿಗೆ ಮುಂಚೆ ಎಲ್ಲ ಪೆನ್ಷನ್ ಸ್ಕೀಮ್ಸ್ ಇತ್ತು, ಈಗ NPS ಇದೆ. ಅದೇ ರೀತಿ ಪ್ರೈವೇಟ್ ಸೆಕ್ಟ್ರಲ್ಲೆಲ್ಲ ಕೆಲಸ ಮಾಡೋರಿಗೆ, ಆರ್ಗನೈಸ್ಡ್ ಸೆಕ್ಟ್ರಲ್ಲಿ ಕೆಲಸ ಮಾಡೋರಿಗೆ ಪ್ರಾವಿಡೆಂಟ್ ಫಂಡ್ ಇರುತ್ತೆ, ಹಾಗೆ EPS ಅಂತ ಇರುತ್ತೆ, ಎಂಪ್ಲಾಯಿ ಪೆನ್ಷನ್ ಸ್ಕೀಮ್ ಅಂತ. ಆದರೆ ಅನ್ಆರ್ಗನೈಸ್ಡ್ ಸೆಕ್ಟ್ರಲ್ಲಿ ಕೆಲಸ ಮಾಡೋರಿಗೆ ಅಥವಾ ಏನು ಕೆಲಸ ಮಾಡದೇ ಇರೋರಿಗೆ ಪೆನ್ಷನ್ ಅನ್ನೋ ಒಂದು ಕಾನ್ಸೆಪ್ಟು ಇರಲಿಲ್ಲ. ತೀರಾ ಬೇರೆ ಬೇರೆ ಸ್ಕೀಮ್ಗಳು ಏನೇನೋ ಹಾಕ್ಕೋಬೇಕಾಗ್ತಿತ್ತು. ಆದರೆ APY ತರೋದ್ರ ಮೂಲಕ ಯಾರಾದರೂ ಸರಿ ಇನ್ಕಮ್ ಟ್ಯಾಕ್ಸ್ ಯಾರೀಗ ಪೇ ಮಾಡ್ತಾ ಇಲ್ವೋ ಅವರು ಏನೇ ಕೆಲಸ ಮಾಡ್ತಾ ಇರಲಿ ಅಂಥವ್ರಿಗೆ ಪೆನ್ಷನ್ ಪಡ್ಕೊಳ್ಳುವಂಥ ಒಂದು ಸೌಲಭ್ಯ ಕ್ರಿಯೇಟ್ ಮಾಡಿರೋದು APY ಮೂಲಕ ಅಂತ ತಿಳಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ಒಂದು ಟ್ಯುಟೋರಿಯಲಲ್ಲಿ ನಾವು APY ಅಂದರೆ ಏನು, ಎಷ್ಟು ಇನ್ವೆಸ್ಟ್ ಮಾಡಬೇಕು, ಎಷ್ಟು ಪೆನ್ಷನ್ ಬರುತ್ತೆ, ಹಾಗೆ ಅದನ್ನು ಕ್ಯಾಲ್ಕುಲೇಟ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಫ್ರೆಂಡ್ಸ್, ನಾನು APYದು ಹೇಳ್ದಾಗೆ 2015ರಲ್ಲಿ ಲಾಂಚ್ ಮಾಡಿರ್ತಾರೆ. ಈ ಒಂದು ಸ್ಕೀಮ್ನ ಅಡಿಯಲ್ಲಿ ಮಿನಿಮಮ್ 1000 ರುಪೀಸಿಂದ ಮ್ಯಾಕ್ಸಿಮಮ್ 5000 ರುಪೀಸ್ ತನಕ ಪೆನ್ಷನ್ ಪಡ್ಕೊಳ್ಳುವಂಥ ಆಪ್ಷನ್ ಇರುತ್ತೆ. ಸೊ ಸದ್ಯಕ್ಕೆ 5000 ಇದೆ ಮ್ಯಾಕ್ಸಿಮಮ್ಮು, ಮುಂದಿನ ದಿನಗಳಲ್ಲಿ 5000ಕ್ಕಿಂತ ಜಾಸ್ತಿ ಆಗುವಂಥ ಸಾಧ್ಯತೆಗಳಿದೆ. ಹಾಗೆ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋದಾದರೆ, ಮಂತ್ಲಿ ಮಂತ್ಲಿ ನಾವು ಪೆನ್ಷನ್ ಅಕೌಂಟ್ಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರಬೇಕಾಗತ್ತೆ. ಸೊ ಈಗಾಗಲೇ NPS ಅಥವಾ ಬೇರೆ ಬೇರೆ ಕೆಲಸಗಳಲ್ಲಿ ಇರುವಂಥವ್ರಿಗೆ PF ಕಟ್ಟಾಗೋದು, NPS ಕಟ್ಟಾಗೋದ್ರ ಬಗ್ಗೆ ಎಲ್ಲ ಐಡಿಯಾ ಇರ್ಬೋದು. ಸೊ ಅದೇ ರೀತಿ ಇದರಲ್ಲೂ ಸಹ ನಮ್ಮ ಬ್ಯಾಂಕ್ ಅಕೌಂಟಿಂದ ತಿಂಗಳು ತಿಂಗಳಿಗೆ ಒಂದಿಷ್ಟು ಅಮೌಂಟ್ ಅಂತ ಕಟ್ಟಾಗ್ತಾ ಹೋಗುತ್ತೆ. ಏಜಿಗೆ ತಕ್ಕ ಹಾಗೆ 60 ಇಯರ್ಸ್ ಆದಮೇಲೆ ಪೆನ್ಷನ್ ಆಗಿ ವಾಪಸ್ ಬರ್ತಾ ಹೋಗುತ್ತೆ ನಮ್ಮ ಅಕೌಂಟ್ಗೆ. ಹಾಗೆ ಈ ಒಂದು ಸ್ಕೀಮ್ಗೆ ರಿಜಿಸ್ಟರ್ ಆಗೋಕ್ಕೆ ಮಿನಿಮಮ್ 18 ಇಯರ್ಸ್ ಮೇಲೆ ಆಗಿರಬೇಕು, ಮ್ಯಾಕ್ಸಿಮಮ್ 40 ಇಯರ್ಸ್ ಒಳಗಿರಬೇಕಾಗತ್ತೆ. ಈ ಒಂದು ಸ್ಕೀಮ್ನ ಇನ್ಕಮ್ ಟ್ಯಾಕ್ಸ್ ಯಾರು ಪೇ ಮಾಡ್ತಿರ್ತಾರೋ ಅವರೆಲ್ಲ ಸದ್ಯಕ್ಕೆ ಈ ಒಂದು ಸೌಲಭ್ಯವನ್ನು ಪಡ್ಕೊಳ್ಳುವಂಥ ಆಪ್ಷನ್ ಇರೋದಿಲ್ಲ. ಮುಂಚೆ ಯಾರಾದರೂ ಅಪ್ಲೈ ಮಾಡೋ ಥರ ಆಪ್ಷನ್ ಇತ್ತು. 2022 ಅಲ್ಲಿ ಮಾಡಿಫೈ ಮಾಡಿ ಇನ್ಕಮ್ ಟ್ಯಾಕ್ಸ್ ಯಾರೆಲ್ಲ ಕಟ್ಟೋದಿಲ್ವೋ ಅವ್ರಿಗೆ ಮಾತ್ರ ಈ ಒಂದು ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ. ಹಾಗಿದ್ರೆ ಫ್ರೆಂಡ್ಸ್, ಈಗ ನಾವು ನೋಡ್ಕೋಬೇಕಾಗಿರೋದು ಏನಂತ ಅಂದ್ರೆ, ಯಾವ ಏಜ್ ಗ್ರೂಪ್ ಅವರಿಗೆ ಎಷ್ಟು ಕಟ್ಟೋ ಥರ ಆಪ್ಷನ್ ಬರುತ್ತೆ ಅಂದ್ರೆ, ಈಗ ನಿಮಗೆ ಫಾರ್ ಎಕ್ಸಾಂಪಲ್ 30 ವರ್ಷ ಅಂದ್ರೆ ನಿಮ್ಗೆ ಎಷ್ಟು ಕಟ್ಟಬೇಕಾಗತ್ತೆ ತಿಂಗಳು ತಿಂಗಳು ಒಂದು 5,000 ಪೆನ್ಷನ್ ಪಡ್ಕೊಳ್ಳೋಕೆ. ಅದನ್ನ ನಾವು ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಒಂದಷ್ಟು ಆಪ್ಷನ್ಸ್ಗಳಿದಾವೆ. ಮೊದಲನೇದು, ನಾವು ಗೂಗಲಲ್ಲಿ ಜಸ್ಟ್ APY calculator ಅಂತ ಹೊಡೆದ್ರೆ ಹಲವಾರು ವೆಬ್ಸೈಟ್ಸ್ಗಳು ಸಿಗುತ್ತೆ ಸರ್ಚ್ ರಿಸಲ್ಟ್ಸಲ್ಲಿ. ನಾವು ಯಾವುದ್ರಲ್ಲಾದ್ರೂ ಒಂದರಲ್ಲಿ ಚೆಕ್ ಮಾಡ್ಕೋಬೋದು. ನಾನು ಮೇಯ್ನಾಗಿ ಗ್ರೋವ್ ಅಥವಾ ಕ್ಲಿಯರ್ ಟ್ಯಾಕ್ಸ್ ಅವರ ವೆಬ್ಸೈಟಲ್ಲಿರುವಂಥ APY ಕ್ಯಾಲ್ಕುಲೇಟರ್ನ ರೆಕಮೆಂಡ್ ಮಾಡ್ತೀನಿ. ಸೊ ಮೊದಲನೇದಾಗಿ ಈಗ ನಾನು ಗ್ರೋವ್ದು ಕ್ಯಾಲ್ಕುಲೇಟರ್ ಒಂದು ಜಸ್ಟ್ ತೋರಿಸ್ಕೊಟ್ಬಿಡ್ತೀನಿ ಹೇಗೆ ವರ್ಕ್ ಆಗುತ್ತೆ ಅಂತ.
AP calculator dash Atal Pension Yojana calculator online dash Google Chrome AP logins left right slider 30 min 18 max 39 escape blank 30 years blank your joining age.
First ನೋಡಿ ಸ್ನೇಹಿತರೆ, your joining age ಅಂತ ಬರ್ತಾ ಇದೆ.
ಇಲ್ಲಿ ನಾವು ಎಷ್ಟಾದರೂ ಏಜ್ ಇಡ್ಬೋದು. ಬಿಟ್ವೀನ್ 18 to 40 ಇರೋದು, ಆದರೆ 39 ತನಕ ಇಲ್ಲಿ ಆಪ್ಷನ್ ಇದೆ.
30 years. Left right slider 30. Min 8. Left right slider 30. 29. 28.
ನಾನೀಗ 28ಗೆ ಇಟ್ಟಿದ್ದೀನಿ ಮತ್ತು ಟ್ಯಾಬ್ ಮಾಡ್ತಾಯಿದ್ದೀನಿ.
Left right slider 5,000. Min 1,000 max 5,000. To increase or decrease, use the arrow keys. Escape. Virtual P. Land. Indian rupee sign. Land. Desired monthly pension.
Desired monthly pension ಅಂದರೆ ಎಷ್ಟು ಪೆನ್ಷನ್ ಪಡ್ಕೊಳ್ಳೋಕ್ಕೆ ಇಷ್ಟಪಡ್ತೀರಾ ಅಂತ. ಮಿನಿಮಮ್ 1000, ಮ್ಯಾಕ್ಸಿಮಮ್ 5000 ಇರುತ್ತೆ. ನಾನೀಗ ಮ್ಯಾಕ್ಸಿಮಮ್ 5000ನೇ ಸೆಲೆಕ್ಟ್ ಮಾಡ್ತೀನಿ.
Land. Indian rupee sign. Land. Left right slider 5,000. Monthly investment Indian rupee sign 485.
Monthly investment 485 ಅಂದರೆ 28 ವರ್ಷದವರು 60 ವರ್ಷ ಆದಮೇಲೆ 5000 ಪೆನ್ಷನ್ ಪಡ್ಕೊಳ್ಳೋದಕ್ಕೆ 485 ಮಂತ್ಲಿ ಕಟ್ತಾ ಹೋಗಬೇಕಾಗತ್ತೆ. ಇದೇ ಒಂದೊಂದು ಏಜ್ಗೂ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಏಜ್ನ ಚೇಂಜ್ ಮಾಡೋಣ.
Left right slider 5,000. Left right slider 28. Min 18 max 39. 20. 30 30 30 30 30 37.
37 ಇಡ್ತಾ ಇದ್ದೀನಿ.
Desired land. Indian rupee sign 5. Left right slider 5. Monthly investment Indian rupee sign 1087.
1087 ಹೇಳ್ತಾ ಇದೆ. 37 ಇಯರ್ಸ್ ಇರೋರಿಗೆ 1087 ಕಟ್ತಾ ಹೋಗ್ಬೇಕಾಗತ್ತೆ. ಅಂದರೆ 23 ವರ್ಷಗಳು, 37 ವರ್ಷದಿಂದ 60 ವರ್ಷ ತನಕ. ಅದಾದಮೇಲೆ 5000 ಪೆನ್ಷನ್ ಸಿಗ್ತಾ ಹೋಗುತ್ತೆ. ಹಾಗೆ ಇನ್ನೊಂದೇನೆಂದರೆ ನಮಗೆ 1087 ಕಟ್ಟೋಕ್ಕಾಗಲ್ಲ ಮತ್ತು ಪೆನ್ಷನ್ ಸ್ವಲ್ಪ ಕಡಿಮೆ ಇದ್ದರೂ ಪರವಾಗಿಲ್ಲ ಅನ್ನೋದಾದರೆ 5000 ಮ್ಯಾಕ್ಸಿಮಮ್ ನಾನು ಇಲ್ಲೇನು ಸೆಲೆಕ್ಟ್ ಮಾಡಿದ್ದೀನಿ ಅದನ್ನು ಕಡಿಮೆ ಮಾಡ್ಕೋಬೋದು. ಈಗ 3000 ಮಾಡ್ಕೋತೀನಿ ನೋಡಿ.
Left right slider 5,000. Min 4,000 3,000. Monthly investment Indian rupee sign 654.
ನೋಡಿ 654 ಬಂತು. 37 ವರ್ಷದವರಿಗೆ 3000 ಪೆನ್ಷನ್ ಪಡ್ಕೊಳ್ಳೋದಕ್ಕೆ 60 ವರ್ಷಗಳ ನಂತರ. ಈಗ 37 ವರ್ಷ ಆಗಿದೆ, ಆದರೆ ಇನ್ನು 23 ವರ್ಷ ಆದಮೇಲೆ 3000 ಪೆನ್ಷನ್ ಪಡ್ಕೊಳ್ಳೋದಕ್ಕೆ ಅವರು 654 ರುಪೀಸ್ನ ಕಾಂಟ್ರಿಬ್ಯೂಟ್ ಮಾಡಬೇಕಾಗುತ್ತೆ. ಹಾಗೆ ಇನ್ನೊಂದೇನೆಂದರೆ ಏಜು 40 ಇಯರ್ಸು 39 ಇಯರ್ಸ್ ತನಕ ಮ್ಯಾಕ್ಸಿಮಮ್ ಇರ್ಬೋದು, ಆದರೆ ಕಾಂಟ್ರಿಬ್ಯೂಷನ್ ಅಮೌಂಟ್ನ ನಾವು ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಸೊ ಈ ಸದ್ಯದಲ್ಲಿ ನಿಮ್ಗೆ ಒಂದು 35 ವರ್ಷ ಆಗಿದೆ, ಆದರೆ ಇಲ್ಲಿ ಹೇಳುವಂಥ 1000ನೋ 900 ಎಷ್ಟೋ ಅಷ್ಟು ತಿಂಗಳು ತಿಂಗಳು ಕಟ್ಟೋಕ್ಕಾಗಲ್ಲ ಅಂತಂದರೆ ನೀವು ಬೇಕಿದ್ರೆ ಒಂದು 2000 ಪೆನ್ಷನ್ ಬರೋ ಥರ ಸದ್ಯಕ್ಕೆ ಮಾಡ್ಕೋಬೋದು. ಮುಂದಿನ ದಿನಗಳಲ್ಲಿ ನಿಮ್ಮ ಆದಾಯ ಹೆಚ್ಚಾಗಿರುತ್ತೆ, ಆಗ ಹೆಚ್ಚಿನ ಪೆನ್ಷನ್ ಅಮೌಂಟ್ ಕಟ್ಟೋಕ್ಕೆ ರೆಡಿ ಇದ್ದೀನಿ ಅಂದರೆ ಬೇಕಿದ್ರೆ ಆಗಲೂ ಚೇಂಜ್ ಮಾಡ್ಕೋಬೋದಾಗತ್ತೆ. ಹಾಗೆ ಸ್ನೇಹಿತರೆ, ಈ ಸ್ಕೀಮ್ನ ಪಡ್ಕೊಳ್ಳೋದಕ್ಕೆ ಎಲ್ಲ ಸ್ಕೀಮ್ನಂತೆ ಒಂದಷ್ಟು ಆಪ್ಷನ್ಸ್ಗಳಿದೆ. ಒಂದು, ಆಫ್ಲೈನಲ್ಲಿ APY form ಅಪ್ಲಿಕೇಶನ್ನ ಪೋಸ್ಟ್ ಆಫೀಸು ಅಥವಾ ಬ್ಯಾಂಕ್ಗಳಲ್ಲಿ ಪಡ್ಕೊಂಡು ಫಿಲ್ ಮಾಡಿ ನಿಮ್ಮ ಆಧಾರ್ ಕಾರ್ಡು ಒಂದಷ್ಟು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿ ಅಕೌಂಟ್ನ ಓಪನ್ ಮಾಡ್ಕೋಬೋದು, ಅಥವಾ ಆನ್ಲೈನಲ್ಲೂ ಸಹ ನಾವು ಓಪನ್ ಮಾಡ್ಕೋಬೋದಾಗತ್ತೆ. ಈಗ ಈ ಒಂದು ಕ್ಯಾಲ್ಕುಲೇಟರ್ ನಾನು ಗ್ರೋವ್ದು ತೋರಿಸಿದ್ದೆ, ಇದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು ಒಬ್ರೊಬ್ರಿಗೆ. ಅದಕ್ಕೆ ನಾವು ಸಿಂಪಲ್ ಆಗಿ AI ಅಲ್ಲೂ ಸಹ ಈ ಒಂದು ಕ್ಯಾಲ್ಕುಲೇಷನ್ನ ನಾವು ಮಾಡ್ಕೋಬೋದಾಗತ್ತೆ ಆರಾಮಾಗಿ. ಈಗ ನಾನು ChatGPTಯಲ್ಲಿ ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ತೀನಿ.
ChatGPT dash Google Chrome dash Karthik edit ask anything.
So ask anything ಅಂತ ಹೇಳ್ತಾ ಇದೆ. ನಾನೀಗ just I am 21 years old, ನಾನು APYಗೆ ರಿಜಿಸ್ಟರ್ ಮಾಡಿಕೊಂಡ್ರೆ 5000 ಪೆನ್ಷನ್ ಪಡ್ಕೊಳ್ಳೋಕ್ಕೆ ಎಷ್ಟು ತಿಂಗಳು ಪೇ ಮಾಡಬೇಕು ಅಂತ ಕೇಳ್ಕೊತೀನಿ.
I am 21 years old and I would like to register for AP. How much should I contribute to get 5,000 misspelled pension every month after 60 years?
ನೋಡಿ ಸ್ನೇಹಿತರೆ, ನಾನೀಗ 21 ಇಯರ್ಸ್ ಓಲ್ಡ್ ಇದ್ದೀನಿ. 60 ವರ್ಷದ ನಂತರ 5000 ಪೆನ್ಷನ್ ಪಡ್ಕೊಳ್ಳೋದಕ್ಕೆ ನಾನು ತಿಂಗಳು ತಿಂಗಳು APY ಅಡಿಯಲ್ಲಿ ಎಷ್ಟು ಕಾಂಟ್ರಿಬ್ಯೂಟ್ ಮಾಡಬೇಕಾಗತ್ತೆ ಅಂತ ನಾನು ಹೊಡೆದಿದ್ದೀನಿ. ಸೊ ಸೆಂಟೆನ್ಸ್ ಹಿಂದೆ ಮುಂದೆ ಸ್ಪೆಲ್ಲಿಂಗ್ ಮಿಸ್ಟೇಕು ಅದೆಲ್ಲ ಏನೂ ಸಮಸ್ಯೆ ಆಗಲ್ಲ. ChatGPT almost ಎಲ್ಲದನ್ನೂ ಅರ್ಥ ಮಾಡ್ಕೊಳ್ಳುತ್ತೆ.
Enter. ChatGPT is generating a response dot dot dot. ChatGPT set colon heading level SM dash under Atal Pension Yojana left parent AP right parent. You can choose to receive a government dash guaranteed monthly pension of Indian rupee sign 5,000 after you turn 60. The amount you must contribute regularly depends on your current age when you join and the pension level you choose. Link national pension plus 1. Heading level 3 small blue diamond. If you join AP at 21 years old, here's the monthly contribution required to get Indian rupee sign 5,000 per month pension after age 60 colon. Push pin for Indian rupee sign 5,000 slash month pension at age 21 colon. Black rightward 0. You need to contribute approximately Indian rupee sign 269 per month until you turn 60. Link Bank Bazaar.
ನೋಡಿ ಸ್ನೇಹಿತರೆ, ಆಲ್ಮೋಸ್ಟು 269 ಅಂತ ಏನೋ ಹೇಳ್ತಾ ಇದೆ. ಸೊ ಇದ್ರ ಮೂಲಕ ನಾವು ಏನು ಅರ್ಥ ಮಾಡ್ಕೊಬೇಕಂದ್ರೆ, ನಾವು ಬೇಗ ಇನ್ವೆಸ್ಟ್ ಮಾಡಿದಷ್ಟು ಕಡಿಮೆ ಪ್ರೀಮಿಯಂ ನಾವು ಮಂತ್ಲಿ ಮಂತ್ಲಿ ಕಟ್ತಾ ಹೋಗ್ತೀವಿ. ಸೊ 18 ವಯಸ್ಸಿನವರು ಏನಾದರೆ ರಿಜಿಸ್ಟರ್ ಆಗ್ತಾರೆ ಅಂದರೆ ಆಲ್ಮೋಸ್ಟ್ 200 ರೂಪಾಯಿ, 200 ಚೇಂಜು ಅಷ್ಟೇ ಕಟ್ಟಬೇಕಾಗತ್ತೆ 5000 ಪೆನ್ಷನ್ ಪಡ್ಕೊಳ್ಳೋದಕ್ಕೆ. ಸೊ ಈ ಒಂದು ಸ್ಕೀಮು ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು ಫ್ರೆಂಡ್ಸ್. ನಾವು ಈಗ ಸದ್ಯದಲ್ಲಿ ಕೆಲಸಕ್ಕಿನ್ನ ಸೇರಿರಲ್ಲ, ಎಷ್ಟೋ ಜನ ವಿದ್ಯಾರ್ಥಿಗಳಾಗಿರ್ತಾರೆ. ಸೊ ಅಂಥವರೆಲ್ಲ ರಿಜಿಸ್ಟರ್ ಆಗ್ಬೋದು. ಮುಂದಿನ ದಿನಗಳಲ್ಲಿ ನೀವು ಇನ್ಕಮ್ ಟ್ಯಾಕ್ಸ್ ಕಟ್ಟುವಂಥ ಒಳ್ಳೆ ಜಾಬಲ್ಲಿ ನೀವು ಸೇರಿಕೊಂಡ್ರೂ ಸಹ ನಿಮ್ಮ APY continue ಆಗುತ್ತೆ. ಆದರೆ ಅದೇ ನಾನು ಕೆಲಸಕ್ಕೆ ಸೇರಿದ ಮೇಲೆ APY join ಆಗ್ತೀನಿ ಅಂದರೆ ಆಗಲ್ಲ. ಯಾಕಂದರೆ ನೀವು ಇನ್ಕಮ್ ಟ್ಯಾಕ್ಸ್ನ ಕಟ್ಟುವಂಥವ್ರಾಗಿದ್ದರೆ APYಗೆ ನೀವು ಜಾಯ್ನ್ ಆಗೋಕ್ಕೆ ಇನ್ಎಲಿಜಿಬಲ್ ಆಗಿಬಿಡ್ತೀರಾ. ಸೊ ನನ್ನ ಸಜೆಷನ್ ಏನಂದರೆ, ನಿಮ್ಮಲ್ಲಿ ಯಾರಾದರೂ ಸರಿ ಹೌಸ್ ವೈಫ್ಗಳಿರ್ಬೋದು, ಅಥವಾ ನಿಮ್ಮ ಅಣ್ಣ ತಮ್ಮಂದಿರು, ಅಥವಾ ನೀವೇ ಸ್ವತಃ ಇನ್ನೂ ಓದ್ತಾ ಇದ್ದೀರಾ, ಅಥವಾ ಇನ್ನೂ ಯಾವುದೋ ಒಳ್ಳೆಯ ಕೆಲಸ ಇನ್ನೂ ಸಿಕ್ಕಿಲ್ಲ, ಈ ಥರ ಯಾರೇ ಇದ್ರೂ ಈ ಒಂದು ಸ್ಕೀಮ್ನ ಉಪಯೋಗವನ್ನು ಪಡ್ಕೋಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ಮುಂದೆ ನಾನು ಈ ಒಂದು ಸ್ಕೀಮ್ಗೆ ಆನ್ಲೈನಲ್ಲಿ ಹೇಗೆ ರಿಜಿಸ್ಟರ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಯಾಕಂದರೆ ಆನ್ಲೈನಲ್ಲಿ ನನಗೆ ಗೊತ್ತಿರೋರು ಯಾರು ರಿಜಿಸ್ಟರ್ ಆಗುವಂಥ ಸಿಚುವೇಶನಲ್ಲಿ ಯಾರು ಇಲ್ಲದೇ ಇರೋದ್ರಿಂದ ಆನ್ಲೈನಲ್ಲಿ ತೋರಿಸ್ಕೊಡೋಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ನಾನು ಜಸ್ಟು ಒಂದು ವೆಬ್ಸೈಟ್ನ ಆಪ್ಷನ್ಸ್ ಏನೇನಿದೆ ಅಂತ ತೋರಿಸ್ಕೊಡ್ತೀನಿ. ಅದಾದಮೇಲೆ ನೀವು ಎಕ್ಸ್ಪ್ಲೋರ್ ಮಾಡ್ಕೋಬೇಕಾಗತ್ತೆ, ಅಥವಾ ಏನಾದರೂ ಡೌಟ್ ಇದ್ದಲ್ಲಿ ನೀವು ಬ್ಯಾಂಕಿಗೂ ಸಹ ವಿಸಿಟ್ ಮಾಡಿಕೊಂಡು, ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ಗೆ ವಿಸಿಟ್ ಮಾಡಿಕೊಂಡು ಈ ಒಂದು ಸ್ಕೀಮ್ಗೆ ರಿಜಿಸ್ಟರ್ ಆಗ್ಬೋದು. ಧನ್ಯವಾದಗಳು ಸ್ನೇಹಿತರೆ.
ಈ ವಿಡಿಯೋ ನಿಮಗೆ ಇಷ್ಟವಾಯಿತೆ?
ಹಾಗಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಹಾಗೂ ಸಲಹೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
ನಮ್ಮ Kannada Tantramsha ವಾಹಿನಿಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ.
ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿರುವ Kannada Tantramsha ವಾಟ್ಸ್ಆಪ್ ಕಮ್ಯುನಿಟಿಯ ಲಿಂಕ್ ಹಾಗೂ
KT Apps and Software Telegram ಚಾನೆಲ್ನ ಲಿಂಕ್ ಮೂಲಕ ನೀವು ಸದಸ್ಯರಾಗಿ ಸೇರಿಕೊಂಡು ಉಪಯುಕ್ತ ಮಾಹಿತಿ ಹಾಗೂ ತಂತ್ರಾಂಶಗಳನ್ನು ಸುಲಭವಾಗಿ ಪಡೆದುಕೊಳ್ಳಿ.
ಕೆಟಿ ಮೀಡಿಯಾ ಎಂಬ ನಮ್ಮ ಇನ್ನೊಂದು ಯೂಟ್ಯೂಬ್ ವಾಹಿನಿಯ ಲಿಂಕ್ ಸಹ ಡಿಸ್ಕ್ರಿಪ್ಷನ್ನಲ್ಲಿದ್ದು, ಆ ವಾಹಿನಿಗೂ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಬೆಂಬಲಿಸಿ.
ಧನ್ಯವಾದಗಳು.
ಧನ್ಯವಾದಗಳು.